Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಮ್ಮ ಮನೆಯಲ್ಲಿ ಆದಂಥ ಗಣೇಶ ಫೆಸ್ಟಿವಲ್ನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಹೆಂಗಾಯ್ತು, ಏನೆಲ್ಲ ಮಾಡಿದ್ವಿ ಅನ್ನೋ ಒಂದು ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದಿನ ಮುಂಚೆನೆ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಂದಷ್ಟು ಬಿಡಿ ಥಿಂಗ್ಸ್ನೆಲ್ಲ ತೊಗೊಂಡು ಬಂದಿದ್ವಿ. ಗ್ರೇಟರ್ ಅಂತೆ, ಫೇಸ್ ಟವಲ್ ಅಂತೆ, ಅದು ಇದು ಅಂತ ಹೇಳಿ ಅದೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿರುವಂಥ ಒಂದು ಮಾಲ್ಗೆ ನಾವು ವಿಸಿಟ್ ಮಾಡಿದ್ವಿ. ಅಲ್ಲಿ ಒಂದಷ್ಟು ಥಿಂಗ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ ಅಲ್ಲಿಂದ ಶಾಪ್ ಮಾಡ್ಕೊಂಡು ಬಂದಿದ್ವಿ. ಅದನ್ನೇ ತೋರಿಸ್ತಾ ಇದ್ದೀನಿ. ಇನ್ನು ಮ್ಯಾಟ್ ಎಲ್ಲ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದು ಮ್ಯಾಟ್ ಎಲ್ಲ ನಾನೇನು ತರಲಿಲ್ಲ. ಒಂದು ಎರಡು ಅಷ್ಟು ಮ್ಯಾಟ್ನ ತೊಗೊಂಡು ಬಂದಿದ್ದೀನಿ. ಬಟ್ ಗ್ರೇಟ್ ಮಾಡ್ತಾರಲ್ಲ, ಕ್ಯಾರೆಟ್ ಗ್ರೇಟರು, ಅದು ತುಂಬ ಚೆನ್ನಾಗಿತ್ತು. ಇನ್ನು ಕುಕ್ಯುಂಬರ್ ಎಲ್ಲ ಸ್ಲೈಸ್ ಮಾಡ್ಬೋದಿತ್ತು ಅದರಲ್ಲಿ ಈಸಿಯಾಗಿ. ಸೊ ಹಂಗಾಗಿ ಅದನ್ನೊಂದನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಇದೆಲ್ಲ ಪಾಪು ಥಿಂಗ್ಸೆ. ಅವಳು ಹೋದ ತಕ್ಷಣ ಏನೇನು ಬೇಕು ಅದೆಲ್ಲ ತೊಗೊಂಡ್ಬಿಡ್ತಾಳೆ. ಸೊ ಲಾಸ್ಟ್ ಟೈಮ್ ಥರನೇ ಈ ಟೈಮು ಆ ಮಾಲ್ಗೆ ಮತ್ತೆ ವಿಸಿಟ್ ಕೊಟ್ಟ ತಕ್ಷಣ ಸೇಮ್ ಅದೇ ಶಾಪ್ಗೆ ಹೋಗಿ ಮತ್ತೆ ಏನೇನೋ ತೊಗೊಂಡು ಬಂದಿದ್ದಾಳೆ. ನನಗೆ ಈ ಥರ ಸ್ಲೈಸನ್ನು ಮಾಡ್ತಾರಲ್ಲ, ಸ್ಲೈಸ್ ಮಾಡೋದು ಮತ್ತು ಪೀಲ್ ಮಾಡುವಂಥದ್ದು ಮತ್ತು ಗ್ರೇಟ್ ಮಾಡುವಂಥದ್ದು ಕಡಿಮೆ ರೇಟಿಗೆ ಸಿಕ್ತು. ಸೊ ಅದಕ್ಕೆ ತಗೊಂಡು ಬಂದಿದ್ದೀನಿ. ಇನ್ನು ಬ್ರಷ್ಗಳು ಕೂಡ ಒಂದಷ್ಟು ಹಳೇದಾಗಿತ್ತು ಅಂತ ಹೇಳಿ, ಇದು ಪಾಪು ಬ್ರಷು, ಅದನ್ನು ಮತ್ತೆ ಬಿಸಾಕ್ಬಿಟ್ಟು ಬೇರೆ ಬ್ರಷ್ ಯೂಸ್ ಮಾಡೋಣ ಅಂತ ಹೇಳಿ ಹೊಸ ಬ್ರಷ್ಗಳನ್ನು ತೊಗೊಂಡು ಬಂದಿದ್ದೀನಿ. ಯೂಶ್ವಲಿ 2 ಮಂತ್ಸ್ಗೊಂದ್ಸರಿ ಇಲ್ಲಾಂದರೆ 3 ಮಂತ್ಸ್ಗೊಂದ್ಸರಿ ಬ್ರಷ್ನ ಚೇಂಜ್ ಮಾಡ್ತೀವಿ. ಇನ್ನು ಟಾಯ್ ಸ್ಲೈಮ್ ಅಂತ ಇದೆ, ಏನೇನೋ ತೊಗೊಂಡು ಬಂದಿದ್ದಾಳೆ. ಇನ್ನು ಹಬ್ಬಕ್ಕೆ ಹಣ್ಣು, ಕಾಯಿ, ಹೂವು, ಸ್ವೀಟ್ಸು, ಗಣೇಶ ಎಲ್ಲ ಏನೂ ತೊಗೊಂಡು ಬಂದಿಲ್ಲ. ಸುಮ್ಮನೆ ಇಲ್ಲಿ ಮಾಲ್ ಇತ್ತು ಅಂತ ಹೋಗಿದ್ವಿ, ಅಷ್ಟರಲ್ಲೇ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾಳೆ. ಎಲ್ಲಿ ಹೋದ್ರೂ ಟಾಯ್ ಒಂದು ಬಿಡಲ್ಲ, ಟಾಯ್ಸ್ ಅಂತೂ ಮಿಸ್ ಮಾಡ್ದೇನೆ ತಗೊಬರ್ತಾಳೆ. ನನ್ಗಂತೂ ಟಾಯ್ಸ್ ಮನೇಲಿ ಜೋಡಿಸಿ ಜೋಡಿಸಿ ಜಾಗನೇ ಇಲ್ದಂಗೆ ಆಗ್ಬಿಟ್ಟಿದೆ. ನಿಮ್ಮ ಮನೇಲೂ ಹಿಂಗೆ ಆಗತ್ತಾ? ಇಷ್ಟೊಂದು ಟಾಯ್ಸ್ನ ನೀವು ನಿಮ್ಮ ಮಕ್ಳು ಪರ್ಚೇಸ್ ಮಾಡ್ತಾರ? ನನಗಂತೂ ಯಾವಾಗಲೂ ಆಶ್ಚರ್ಯ ಆಗುತ್ತೆ. ಯೂಶ್ವಲಿ ಪರ್ಚೇಸ್ ಮಾಡಲ್ಲ, ಬಟ್ ಪರ್ಚೇಸ್ ಮಾಡಿದ್ರೆ ಬರೀ ಟಾಯ್ಸ್ನೇ ತೊಗೊಂಡು ಬರ್ತಾಳೆ ಮನೆಗೆ. ಸೊ ಇನ್ನು ಹಬ್ಬದ ದಿನದ ಹಿಂದಿನ ದಿನ ನಾವು ಶಾಪಿಂಗ್ ಅಂತ ಹೋಗಿದ್ವಲ್ಲ, ಅಲ್ಲಿ ಎಲ್ಲರೂ ಮೆಹಂದಿ ಹಾಕಿಸ್ಕೊಳ್ತಾ ಇದ್ರು. ಇಲ್ಲಿ ಗಣೇಶ ಫೆಸ್ಟಿವಲ್ಗೆಲ್ಲ ಮೆಹಂದಿ ಅದು ಇದು ಎಲ್ಲ ಹಾಕ್ತಾರೆ. ಯೂಶ್ವಲಿ ಇಲ್ಲಿ ಮೆಹಂದಿ ಹಾಕ್ತಾರೆ ರೋಡ್ ಸೈಡಲ್ಲೆಲ್ಲ. ಸೊ ಅಲ್ಲೇ ಹಾಕಿಸ್ಕೊಳ್ಳೋಣ ಅಂತೇಳಿ ತುಂಬ ಹಠ ಮಾಡಿದ್ಲು. ನಾನು ಹಾಕಿಸ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ನಾನು ಬ್ಯಾಗ್ ಎಲ್ಲ ಕ್ಯಾರಿ ಮಾಡಬೇಕು, ನೀನೇ ಹಾಕಿಸ್ಕೊ ಅಂತ ಹೇಳಿ ಪಾಪುಗೆ ಹಾಕಿಸ್ತಾ ಇದ್ದೀನಿ. ಇನ್ನು ಅವಳಿಗೆ ಎರಡು ಕೈಗೂ ಮೆಹಂದಿ ಬೇಕಿತ್ತಂತೆ, ಹಂಗಾಗಿ ಇಲ್ಲಿ ನೋಡಿ ಈ ಥರ ಪಿಕಾಕ್ ಡಿಸೈನಿಂದು ಅವಳೇ ಹೇಳಿ ಹಾಕಿಸ್ಕೊಳ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಕೈ ಕೂಡ ಸರಿಯಾಗಿ ಇಟ್ಕೊಳ್ಳೋಕೆ ಬರ್ತಿಲ್ಲ. ನನಗೂ ಕೂಡ ಭಯ ಆಗ್ತಿತ್ತು, ಎಲ್ಲಿ ಎಲ್ಲ ಒದ್ದೆ ಎಲ್ಲ ಒರ್ಸ್ಕೊಬಿಡ್ತಾಳೋ ಅಂತ ಹೇಳಿ.
ಆ್ಯಂಡ್ ಹಬ್ಬಕ್ಕೆ ಒಂದಷ್ಟು ಡ್ರೆಸ್ಗಳನ್ನು ಎಲ್ಲದನ್ನು ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀವಿ. ಅವಳಿಗೊಂದು 3-4 ಜೊತೆ ಸೆಟ್ ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಅವಳು ನೆಕ್ಸ್ಟ್ ಮಂತ್ ಬರ್ಡೇ ಕೂಡ ಬರ್ತಾರೆ. ಇನ್ನು ಸ್ಕೂಲಲ್ಲಿ ಅವಾಗ ಅವಾಗ ಕ್ಯಾಶುವಲ್ ವೇರ್ ಹಾಕಿ ಹಾಕಿ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ಅಂತಲೇ ಒಂದು 4-5 ಜೊತೆ ಬಟ್ಟೆಗಳನ್ನ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಸೊ ಇದು ನೋಡಿ, ಇದೊಂದು ಒಂಥರ ಕಾಫಿ ಶೇಡಲ್ಲಿ ಬಂದಿದೆ, ಇದು ಚೆನ್ನಾಗಿದೆ ಬ್ರೌನ್ ಶೇಡಲ್ಲಿ. ಮತ್ತು ಈ ಥರ ಫ್ಲಾರಲ್ ಪ್ರಿಂಟ್ ಇರುವಂಥ ಫ್ರಾಕು, ಇದು ಹಬ್ಬಕ್ಕೂ ಹಾಕ್ಬೋದು, ಏನಾದರೂ ಫಂಕ್ಷನ್ ಇದ್ರೆ ಅದಕ್ಕೂ ಕೂಡ ಹಾಕ್ಬೋದು. ಇನ್ನು ನನಗೆ ಅಂತ ಹೇಳಿ ಒಂದು ಸ್ಯಾರಿ ತೊಗೊಂಬಂದಿದ್ದೀನಿ. ಇದು fancy sari, blouse already ready ಇರುವಂಥದ್ದು. ಇದು ಫಿಟ್ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಒಂದು ಸೊಂಟಕ್ಕೆ ಪಟ್ಟಿ ಥರ ಕೊಟ್ಟಿದ್ದಾರೆ ನೋಡಿ ಟೈ ಮಾಡೋದಕ್ಕೆ. ಇದು ಈ ಥರ ಸ್ಯಾರೀಸ್ ನಾನು ಯೂಸ್ ಮಾಡಲ್ಲ, ಬಟ್ ಈ ಸರಿ ನೋಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ನಾವು ಗಣೇಶನ್ ತಗೊಂಬರಕ್ಕೆ ಅಂತ ಹೋಗ್ತಿದ್ವಿ. ಆವತ್ತಿನ ದಿನ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ನಾವು 1940 ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಇದು ವೆಜಿಟೇರಿಯನ್ ರೆಸ್ಟೋರೆಂಟು. ಇಲ್ಲಿ ಬಫೆ ಸಿಸ್ಟಮಲ್ಲಿ ಊಟ ಸಿಗತ್ತೆ. ಇದನ್ನ ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ, ನೋಡೋಣ ಅಂತ ಹೇಳಿ. ಸೊ ಇಲ್ಲಿ ಪಾಪುಗೆ ಬಫೆ ತೊಗೊಂಡಿದ್ದೀವಿ. ನಾವು ನಮಗೆ ಏನು ಬೇಕೋ ಅದನ್ನು ಚೂಸ್ ಮಾಡ್ಕೊಂಡಿದ್ದೀವಿ. Because ನಮಗೆ ಬಫೆಲಿ ಎಲ್ಲದನ್ನು ತಿನ್ನೋಕ್ಕಾಗಲ್ಲ. ಆ್ಯಂಡ್ ನಂಗೆ ಬಫೆ ಇಷ್ಟ ಕೂಡ ಆಗಲ್ಲ. ನಮ್ಗೆ ಏನು ಬೇಕೋ ಅದು ತಿನ್ನೋದಕ್ಕೆ ಆಗಲ್ಲ, ಎಲ್ಲ ವೇಸ್ಟ್ ಕೂಡ ಆಗ್ಬಿಡತ್ತೆ ಕೆಲವೊಂದ್ಸರಿ ಅಂತ ಹೇಳಿ ಏನು ಬೇಕೋ ಅದನ್ನೇ ತಗೊಳ್ಳೋಣ ಅಂತ ಹೇಳಿ ರೋಟಿ, ಕರಿ ಮತ್ತು ಮಶ್ರೂಮಿಂದ ಏನೇನೋ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ಯಾಂಡಲ್ಸ್ ತಗೊಳ್ಳೋಣ ಅಂತ ಹೇಳಿ ಒಂದು ಪೂಮಾಗೆ ಇದಕ್ಕೆ ಬಂದಿದ್ದೀವಿ. ಪೂಮಾ ಸ್ಪಾಕ್ಸ್ ಎಲ್ಲ ಇರತ್ತಲ್ಲ, ಆ ಥರ ಒಂದು ಸ್ಟೋರಿಗೆ ಬಂದಿದ್ದೀವಿ. ಇಲ್ಲಿ ಶೂಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಆದಮೇಲೆ ಇನ್ನು ಗಣೇಶ ಹಬ್ಬಕ್ಕೆ ಬೇಕಾಗಿರುವಂಥ ಹಣ್ಣು, ಹೂವು, ಕಾಯಿ ಎಲ್ಲ ತಗೊಂಡು ಗಣೇಶನೂ ಕೂಡ ಮನೆಗೆ ಇವಾಗಲೇ ತಗೊಂಡೋಗ್ಬಿಡೋಣ ಅಂತ ಹೇಳಿ ಗಣೇಶದು ಒಂದೊಂದೇ ಐಡಲ್ಸ್ ನೋಡ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ದೊಡ್ಡ ದೊಡ್ಡ ಗಣೇಶ ಈ ಸರಿ ಬಂದಿದೆ. ನನಗಂತೂ ಕನ್ಫ್ಯೂಸ್ ಆಗ್ತಿತ್ತು ಯಾವ್ದು ತಗೋಬೇಕು ಅಂತ ಹೇಳಿ, ಚೂಸ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು, ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಸೊ ಫೈನಲ್ ಆಗಿ ಇದು ಗೌರಿ ಮತ್ತೆ ಗಣೇಶನ ನಾವು ಚೂಸ್ ಮಾಡಿಕೊಂಡು ಮನೆಗೆ ತಗೊಂಡು ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಶಾಪಿಂಗ್ ಎಲ್ಲ ಮಾಡಿಕೊಂಡು ಇನ್ನು ಹಣ್ಣು, ಕಾಯಿ, ಹೂವು, ಮಾವಿನೆಲೆ, ಇದರಲ್ಲೇ ಎಲ್ಲ ಥಿಂಗ್ಸ್ ಇದೆ. ಹಪ್ಪಳ ಅಂತೆ, ಹಬ್ಬಕ್ಕೆ ಏನೇನು ಬೇಕು ತರಕಾರಿ ಎಲ್ಲದನ್ನು ತೊಗೊಂಡು ಬಂದಿದ್ದೀವಿ. ಇನ್ನು ಕಾಳುಗಳು ಸಿಕ್ಕಿತ್ತು, ಅದನ್ನು ಎಲ್ಲ ತೊಗೊಂಡು ಬಂದಿದ್ದೀವಿ. ಮನೆಗೆ ತೊಗೊಂಡು ಬಂದು ಆದಮೇಲೆ ಒಂದಷ್ಟು ಬಟ್ಟೆಗಳು ಎಕ್ಸ್ಚೇಂಜ್ ಮಾಡಬೇಕಿತ್ತು, ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ. ಇವಾಗ ನಾನು ಸ್ವೀಟ್ ಶಾಪ್ಗೆ ಹೋದಾಗ ಮೋದಕ ಸಿಗತ್ತೇನೋ ಅಂತ ಹೇಳಿ ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ಬೇರೆ ಬೇರೆ ಟೈಪ್ಸ್ ಆಫ್ ಮೋದಕಸ್ನೆಲ್ಲ ಇಟ್ಟಿದ್ದಾರೆ. ಬಟ್ ಮನೆಯಲ್ಲೇ ಮೋದಕ ಮಾಡಿದ್ರೆ ನಮಗೆ ಚೆನ್ನಾಗಿರತ್ತಲ್ವಾ.
ಮನೇಲಿ ಮೋದಕ ಮಾಡಿದ್ರೇ ಹಬ್ಬ ಕಂಪ್ಲೀಟ್ ಅಂತ ಅನ್ಸುತ್ತೆ. ನಾವೇನೇ ಮಾಡಿದ್ರು ಕೂಡ ಇಲ್ಲಿ ವೆರೈಟೀಸ್ ಆಫ್ ಸ್ವೀಟ್ ಇರ್ಬೋದು, ಅದ್ಯಾವುದು ನಮ್ಮ ಕೈಯಿಂದ ಮಾಡಿ ನೈವೇದ್ಯ ಮಾಡಿರೋ ಥರ ಇರಲ್ಲ. ಬಟ್ ಈ ಸ್ವೀಟ್ಸ್ನ ಸೈಡಿಗೆ ಇಟ್ಟರೂ ಪರವಾಗಿಲ್ಲ, ಮನೇಲಿ ನಾವು ಮಾಡೋ ಮೋದಕನೇ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ಯಾವಾಗಲೂ ಮೋದಕನ ತಗೊಂಬರಲ್ಲ, ಸ್ವೀಟ್ಸ್ ಅಷ್ಟೇ ತಗೊಬರ್ತೀನಿ. ಮೋದಕ ಕೈಯಲ್ಲೇನೆ ಮಾಡಿ ಗಣೇಶಂಗೆ ನೈವೇದ್ಯ ಮಾಡ್ತೀನಿ. ಇನ್ನು ಅದೇ ಸ್ವೀಟ್ ಸ್ಟಾಲಲ್ಲಿ ಪಾನಿಪುರಿ, ಮಸಾಲ ಪುರಿ ಎಲ್ಲ ಸಿಗ್ತಾಯಿತ್ತು. ಇದು ಇಂಡಿಯನ್ ಸ್ವೀಟ್ ಸ್ಟಾಲು. ಸೊ ಹಂಗಾಗಿ ಸ್ವಲ್ಪ ಪಾನಿಪುರಿ, ಮಸಾಲ ಪುರಿ ಎಲ್ಲ ತಿನ್ಕೊಂಡ್ಬಿಟ್ಟು ಬರೋಣ ಅಂತೇಳಿ ಬಂದಿದ್ದೀವಿ. ಇನ್ನು ಹಬ್ಬದ ಹಿಂದಿನ ದಿನ ದೇವರ ರೂಮ್ನ ಕ್ಲೀನ್ ಮಾಡಬೇಕಲ್ಲ, ಸೊ ಅದೇ ಪ್ರೋಸೆಸ್ ಇಲ್ಲಿ ನಡೀತಾ ಇದೆ. ದೇವರ ಐಡಲ್ಸ್ನೆಲ್ಲ ತೆಗೆದ್ಬಿಟ್ಟು ದೇವರ ಒಂದು ಮನೇನ ಕ್ಲೀನ್ ಮಾಡ್ಕೊಬಿಟ್ರೆ ನೆಕ್ಸ್ಟ್ ಡೇ ಇದೆಲ್ಲ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಗಣೇಶಂಗೆ ಡೈರೆಕ್ಟಾಗಿ ಡೆಕೋರೇಷನ್ ಎಲ್ಲ ಮಾಡಿ ಕೂರಿಸ್ಬಿಟ್ಟು ಅಡುಗೆ ಮಾಡಿಕೊಂಡು ಎಲ್ಲದನ್ನು ಬೇಗ ಬೇಗ ಮುಗಿಸ್ಕೊಳ್ಬೋದು ಅಂತ ಹೇಳಿ. ಹಬ್ಬದ ಟೈಮಲ್ಲಿ ಅಡುಗೆದೇ ಒಂದು ತಲೆ ಬಿಸಿ. ಆಮೇಲೆ ಹಬ್ಬಕ್ಕೆ ಅಡುಗೆ ಮಾಡುವಾಗ ನಾವು ಅವಸರ ಅವಸರವಾಗಿ ಪ್ರೆಷರ್ ಹಾಕಿ ಅಥವಾ ನಮ್ಮ ಒಂದು ಏನು ಹೇಳ್ತಾರಲ್ಲ ಟೆನ್ಷನಲ್ಲಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬಾರ್ದು. ಎಷ್ಟು ಸಮಾಧಾನವಾಗಿ ನಾವು ಅಡುಗೆನ ಮಾಡಿ ದೇವರಿಗೆ ಬಡಿಸ್ತೀವೋ ಅಷ್ಟು ಒಳ್ಳೆಯದು. ಏಕೆಂದರೆ ನಮ್ಮ ಒಂದು ಎನರ್ಜಿ ನಾವು ಕುಕ್ ಮಾಡ್ತೀವಲ್ಲ, ಆ ಎನರ್ಜಿ ಫುಡ್ಡಲ್ಲಿ ಇರುತ್ತೆ. ಸೊ ಹಾಗಾಗಿ ಹಬ್ಬಗಳಲ್ಲಿ ಆದಷ್ಟು ಕೆಲಸಗಳನ್ನ ಕಡಿಮೆ ಇಟ್ಕೊಳ್ಳೋದೇ ಒಳ್ಳೆಯದು. ಅವತ್ತಿನ ದಿನ ನಾವು ನೈವೇದ್ಯ ಮಾಡೋಕ್ಕೆ ಅಥವಾ ದೇವ್ರ ಪ್ರಸಾದ ಮಾಡೋಕ್ಕೆ ಅಥವಾ ಹಬ್ಬದ ಅಡುಗೆ ಮಾಡೋದಕ್ಕೆ ಅಂತಲೇ ಎನರ್ಜಿ ಸೇವ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಡೆಕೋರೇಷನ್ ಎಲ್ಲ ಒಂದಿನ ಹಿಂದೆನೆ ಮುಗಿಸ್ಕೊಂಡು, ಕ್ಲೀನಿಂಗ್ ಎಲ್ಲ ಒಂದಿನ ಹಿಂದೆನೆ ಮುಗಿಸ್ಕೊಂಡ್ರೆ ಒಳ್ಳೆಯದು. ನಾನು ಆದಷ್ಟು ಎಲ್ಲದನ್ನು ಕೂಡ ಒಂದಿನ ಹಿಂದೆನೆ ಮುಗಿಸ್ಕೊಂಡ್ಬಿಡ್ತೀನಿ, ಯಾವುದನ್ನು ಪೆಂಡಿಂಗಲ್ಲಿ ಇಟ್ಕೊಳ್ಳೋಕೆ ಹೋಗಲ್ಲ. ಬಟ್ ಸ್ಟಿಲ್ ಹಬ್ಬದ ದಿನ ನನಗೆ ಕೆಲಸ ಇದ್ದೇ ಇರುತ್ತೆ, ಆ ಒಂದು ಟೆನ್ಷನ್ ಸ್ವಲ್ಪ ಪ್ರಮಾಣದಲ್ಲಾದರೂ ಇರುತ್ತೆ. ಬಟ್ ಆದಷ್ಟು ನಮ್ಮನ್ನ ನಾವು ರಿಲ್ಯಾಕ್ಸ್ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆ ಶುರು ಮಾಡಬೇಕು. ನಾನು ಯಾವಾಗಲೂ ಅದೇ ಥರ ರಿಲ್ಯಾಕ್ಸ್ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ನಾವು ಕೊಡುವಂಥ ನೈವೇದ್ಯ ದೇವರು ಏನಪ್ಪ ಇಷ್ಟೊಂದು ಟೆನ್ಷನಲ್ಲಿ ಅಡುಗೆ ಮಾಡಿಕೊಟ್ಟಿದ್ದೀರಾ ಅಂತ ಅನ್ಬಾರ್ದಲ್ವ. ಸೊ ಹಂಗಾಗಿ ಈ ಥರ ಒಂದೊಂದೇ ಫೋಟೋಸ್ನ, ಐಡಲ್ಸ್ನ ಎಲ್ಲ ತೊಳೆದ್ಬಿಟ್ಟು ಇವಾಗ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒಂದೊಂದೇ ಒರೆಸ್ಬಿಟ್ಟು ಎಲ್ಲ ಬಿಡಿ ಬಿಡಿ ಹೂವು ಎಲ್ಲ ಕೆಳಗಡೆ ಎಲ್ಲ ಬಿದ್ದಿರತ್ತಲ್ಲ ಅದೆಲ್ಲ ತೆಗೆದ್ಬಿಟ್ಟು ಇನ್ನು ಫೋಟೋಸ್ನೆಲ್ಲ ಒಂದು ಡ್ರೈ ಕ್ಲಾತಲ್ಲಿ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಇವಾಗಲೇ ಇಟ್ಬಿಡ್ತೀನಿ. ಬೆಳಗ್ಗೆ ತುಂಬ ಈಸಿ ಆಗುತ್ತೆ. ನಾನು ಜಾಸ್ತಿ ಫೋಟೋಸ್ಗಳನ್ನ ಇಟ್ಕೊಂಡಿಲ್ಲ, ಐಡಲ್ಸ್ನ ತುಂಬ ಚಿಕ್ಕ ಚಿಕ್ಕ ಐಡಲ್ಸ್ನ ಇಟ್ಕೊಂಡಿದ್ದೀನಿ. ಶಿಫ್ಟಿಂಗ್ ಟೈಮಲ್ಲಿ ತುಂಬಾ ಕಷ್ಟಗಳಾಗತ್ತೆ ನಮಗೆ. ಆಮೇಲೆ ಐಡಲ್ಸ್ನೆಲ್ಲ ಬ್ರೇಕ್ ಆಗೋದು ಅದೆಲ್ಲ ನಂಗೆ ಇಷ್ಟ ಕೂಡ ಆಗಲ್ಲ, ನನಗೆ ತುಂಬ ಬೇಜಾರು ಅನಿಸ್ತಿರುತ್ತೆ. ಸೊ ಹಂಗಾಗಿ ಎಷ್ಟು ಬೇಕೋ ಅಷ್ಟೇ ಐಡಲ್ಸು, ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿ ನಾವು ಶಿಫ್ಟ್ ಮಾಡೋ ಟೈಮಲ್ಲೆಲ್ಲ ಇರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಯಾವಾಗಲೂ.
ಆ್ಯಂಡ್ ಅದೇ ಥರ ಇಲ್ಲಿ ಶಿವನ್ ಫೋಟೋ, ಅಮ್ಮನವರ ಫೋಟೋ, ಗಣೇಶದ್ದು ಇದು ಐಡೋಲ್ಸ್ ಎಲ್ಲ ಇದೆ. ನಾವು ಎಷ್ಟೇ ಕ್ಲೀನಾಗಿ ಡೈಲಿ ಇದು ಮಾಡಿದ್ರು ಕೂಡ, ಪೂಜೆ ಮಾಡಿದ್ರು ಕೂಡ ಒಂದಷ್ಟು ಚಿಕ್ಕ ಪುಟ್ಟ ಇದು ಇದ್ದೇ ಇರುತ್ತೆ ಅಲ್ಲಿ. ನೋಡಿ ಗಣೇಶ ಐಡೋಲ್ಸು ನನಗಂತೂ ತುಂಬ ಇಷ್ಟ. ಇನ್ನು ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನೈಟೇನೆ ಇಟ್ಬಿಟ್ಟೆ. ಏನೋ ಒಂಥರ ಸಮಾಧಾನ ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇತ್ತು. ಹಾಗೆ ಕ್ಲೀನ್ ಮಾಡಿದ್ನಲ್ಲ ಅಂತ ಹೇಳಿ ದೀಪನೂ ಕೂಡ ಹಚ್ಬಿಟ್ಟೆ ಆವತ್ತಿಂದು ನೈಟೇನೆ ಸ್ನಾನ ಎಲ್ಲ ಮಾಡಿಕೊಂಡು. ಇನ್ನು ಗಣೇಶ ಹಬ್ಬದ ದಿನದಿದು ವಿಡಿಯೋ. ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ನಾನು ಡೋರೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೂವು ಎಲ್ಲ ಮುಡಿಸ್ಬಿಟ್ಟು ತೋರಣ ಎಲ್ಲ ತೊಗೊಂಡು ಬಂದಿದ್ವಲ್ಲ ಅದೆಲ್ಲ ಹಾಕ್ಬಿಟ್ಟು ನೀಟಾಗಿ ಬಾಗಿಲನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಳಸಿ ಕಟ್ಟೆಗೆ ಆ್ಯಸ್ ಯೂಶ್ವಲ್ಲು ಹೂವು ಎಲ್ಲ ಇಟ್ಬಿಟ್ಟು ಸ್ವಲ್ಪ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ತುಳಸಿ ಸ್ವಲ್ಪ ಇದಾಗ್ಬಿಟ್ಟಿತ್ತು ನಂದು, ಸ್ವಲ್ಪ ಡ್ರೈ ಆಗಿದೆ, ಮತ್ತೆ ನೀರು ಹಾಕಿದ್ದೀನಿ, ನೋಡಬೇಕು ಮತ್ತೆ ಏನಾಗುತ್ತೆ ಅಂತ ಹೇಳಿ. ಇನ್ನು ಪೂಜೆ ಫ್ರಂಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ಕಿಚನಲ್ಲಿ ಟೀ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಕಿಚನ್ ಕ್ಲೀನಿಂಗ್ ಎಲ್ಲ ನಾನು ಮುಗಿಸ್ಕೊಂಡಿದ್ದೆ ಆಲ್ರೆಡಿ ಸ್ವಲ್ಪ. ಸೊ ಹಂಗೇನೆ ಟೀ ಎಲ್ಲ ಹಾಕ್ಕೊಟ್ಬಿಟ್ಟು ಎಲ್ಲರಿಗೂ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದ್ಸರಿ ಒರೆಸ್ಕೊಂಡು ಇನ್ನು ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಟೀ ಎಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಟೀ ಕುಡಿದ್ರೇ ಆ ಒಂದು ಡೇ ಕಂಪ್ಲೀಷನ್ ಅಂತ ಅನ್ಸೋದು. ಸೊ ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಟೀ ಕುಡ್ದಾದ್ಮೇಲೆ ನಾನು ಗ್ಯಾಸ್ನೆಲ್ಲ ಮತ್ತೆ ಕ್ಲೀನ್ ಮಾಡಿಕೊಂಡು ಇನ್ನೊಂದ್ಸರಿ ಒರೆಸ್ಬಿಟ್ಟು ಆ ನೈವೇದ್ಯ ಎಲ್ಲ ಮಾಡ್ತೀವಲ್ಲ ಅದಕ್ಕೆ ಅಂತ ಹೇಳಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಹೂವು ಇಟ್ಟು ಒಂದು ಪೂಜೆನೂ ಕೂಡ ಚಿಕ್ಕದಾಗಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನೋಡಿ ಈ ಥರ ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಬಿಡೋಣ. ಗ್ಯಾಸು ಒಂದ್ಸರಿ ಕ್ಲೀನ್ ಮಾಡಿದ್ರೆ ಇದೇ ಥರ ಇರಬೇಕು, ಬಟ್ ಒಂಚೂರು ರೈಸು ಗೀಸು ಏನಾದರೂ ಮಾಡಿಬಿಟ್ರೆ ಮತ್ತೆ ಅದೇ ಥರ ಆಗಿಬಿಡುತ್ತೆ. ಆದಷ್ಟು ಕ್ಲೀನಾಗಿರೋ ಗ್ಯಾಸ್ ನೋಡೋದಕ್ಕೆ ಖುಷಿ ಅನಿಸ್ತಿರತ್ತೆ. ಇನ್ನು ಕ್ಲೀನಿಂಗ್ ಎಲ್ಲ ಮುಗ್ದಾದ್ಮೇಲೆ ಕಿಚನ್ ಈ ಥರ ಕಾಣಿಸ್ತಾ ಇದೆ. ನಾನು ನೈಟೇನೆ ಕಾಳೆಲ್ಲ ನೆನೆ ಹಾಕಿ ಮಲ್ಕೊಂಡಿದ್ದೆ. ಸೊ ಬೆಳಗ್ಗೆ ಸ್ವಲ್ಪ ಪೂಜೆಗಿಂತ ಮುಂಚೆ ಹೊರಗಡೆ ಹೋಗಿ ಒಂದಷ್ಟು ಹಣ್ಣು, ಫ್ರೆಶ್ ಹಣ್ಣೆಲ್ಲ ತೊಗೊಂಬರೋಣ ಅಂತೇಳಿ ಹೋಗಿದ್ದೀನಿ. ಸೊ ಇಲ್ಲಿ ಏನೇನು ಸಿಗತ್ತೆ ನೋಡ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ. ತರಕಾರಿ ಎಲ್ಲ ಅಷ್ಟೊಂದೆಲ್ಲ ಏನು ಬೇಡ, ಒಂದಷ್ಟು ಹಣ್ಣುಗಳು ಮಾತ್ರ ತೊಗೊಂಬರೋಣ, ಯಾಕೆ ಅಂದರೆ ಪ್ಲೇಟ್ಸ್ ಎಲ್ಲ ತುಂಬಬೇಕಲ್ಲ ಅಂತ ಹೇಳಿ, ಇನ್ನು ಪೂಜೆಗೆ ಟೈಮ್ ಇತ್ತು ಅಂತ ಹೇಳಿ ಮಾರ್ಕೆಟಿಂದ ಅದೆಲ್ಲ ತೊಗೊಂಡು ಬಂದು ಇನ್ನು ನಾನು ಪೂಜೆನೂ ಕೂಡ ಬೇಗ ಬೇಗ ರೆಡಿ ಮಾಡಿಕೊಂಡು ಡೆಕೋರೇಷನ್ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡ್ಬಿಟ್ವಿ. ಪೂಜೆಗೆ ಏನೆಲ್ಲ ಮಾಡಿದ್ವಿ ಅದೆಲ್ಲ ಪ್ಲೇಟಲ್ಲಿ ಇಟ್ಟು ಇನ್ನು ಹಣ್ಣುಗಳನ್ನೆಲ್ಲ ಒಂದು ಪ್ಲೇಟಲ್ಲಿ ತುಂಬಿಸಿದ್ದೀನಿ. ಈ ಥರ ಹಣ್ಣುಗಳೆಲ್ಲ ನೀಟಾಗಿ ತುಂಬಿಸಿ ಧೂಪ ಹಚ್ಚಿ ನೀಟಾಗಿ ಗರ್ಕೆ ಎಲ್ಲ ಇಟ್ಟು ಗಣೇಶನ ತೊಗೊಂಬಂದಿದ್ವಲ್ಲ, ಅದಕ್ಕೆ ಆರತಿ ಎಲ್ಲ ಮಾಡಿ ಗೌರಿ ಅಮ್ಮ, ಗಣೇಶ, ಬಪ್ಪ ಎಲ್ಲರನ್ನೂ ಕೂರಿಸಿ ಹಾರಗಳನ್ನೆಲ್ಲ ಹಾಕಿ ಹೂಗಳನ್ನು ಜಾಸ್ತಿ ತೊಗೊಂಬಂದಿದ್ದೆ, ಗರ್ಕೆನೂ ಜಾಸ್ತಿ ತೊಗೊಂಬಂದಿದ್ದೆ. ಎಲ್ಲ ಇಟ್ಬಿಟ್ಟು ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದಾಯ್ತು. ಇನ್ನು ಗಣೇಶ ಹಬ್ಬಕ್ಕೆ ಸ್ಪೆಷಲ್ ಮೋದಕ ಅಲ್ವಾ, ಮೋದಕ ಮಾಡಿಲ್ಲ ಅಂದರೆ ಗಣೇಶ ಹಬ್ಬ ಕಂಪ್ಲೀಟ್ ಅಂತ ಅನ್ಸೋದೇ ಇಲ್ಲ. ಗಣೇಶಗೆ ಮೋದಕ ಮಾಡಿದ್ದೀನಿ. ಇನ್ನು ಹಬ್ಬದ ಅಡುಗೆ ಅಂತ ಹೇಳಿ ಪೂರಿ, ಪಲ್ಯ, ಕಡಲೆಬೇಳೆ ವಡೆ, ಆಮೇಲೆ ಸ್ವಲ್ಪ ಎಲ್ಲ ಮೊಳಕೆ ಕಾಳು ಹಾಕಿ ಸ್ವಲ್ಪ ಕಡಲೆಕಾಳೆಲ್ಲ ಬೇಯಿಸ್ಬಿಟ್ಟು ಕೋಸಂಬರಿ ಮಾಡಿದ್ದೀನಿ. ಇನ್ನು ಕಾಳು ತರಕಾರಿ ಎಲ್ಲ ಹಾಕಿ ಪಲ್ಯಗಳನ್ನ ಮಾಡಿದ್ದೀನಿ, ಪಲ್ಯನ ಮಾಡ್ಕೊಂಡಿದ್ದೀನಿ. ವೈಟ್ ರೈಸ್ ಮಾಡಿದ್ದೀನಿ, ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೀನಿ, ಹಪ್ಪಳ ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಅಂತ ಹೇಳಿ ಮೋದಕನ ಮಾಡಿದ್ದೀನಿ. ಇನ್ನು ಪಾಯಸ ಏನಾದರೂ ಸ್ವಲ್ಪ ಮಾಡಿಕೊಂಡ್ರೆ ಹಬ್ಬದ ಅಡಿಗೆ ಕಂಪ್ಲೀಟ್ ಆಗುತ್ತೆ. ಸಾಂಬಾರ್, ಡ್ರಮ್ ಸ್ಟಿಕ್ ಸಾಂಬಾರು ಮಾಡಿದ್ದೀನಿ. ಹಬ್ಬಕ್ಕೆ ನೈವೇದ್ಯ ಎಲ್ಲ ಇಟ್ಟು ಊಟ ಮಾಡೋಷ್ಟರಲ್ಲಿ 2:30 ಆಗೋಯ್ತು. ಎಷ್ಟೇ ಬೇಗ ಬೇಗ ಮಾಡ್ತೀವಿ ಅಂತ ಹೇಳಿದ್ರು ಟೈಮ್ ಆಗಿಬಿಡುತ್ತೆ. ಇನ್ನು ಜಾಸ್ತಿ ಲೇಟ್ ಮಾಡೋದು ಬೇಡ ಅಂತ ಹೇಳಿ ಮನೆಯವ್ರಿಗೆಲ್ಲ ಊಟನ ಹಾಕಿ ಕೊಟ್ಟಿದ್ದೀನಿ. ಇನ್ನು ಪಾಪುನು ಮತ್ತು ಹಸ್ಬೆಂಡು ಎಲ್ಲರೂ ಕುತ್ಕೊಂಡು ಊಟನ ಮಾಡಿದ್ದಾಯಿತು. ನಾನು ಕೂಡ ಗಣೇಶಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ಇನ್ನೊಂದ್ಸರಿ ಧೂಪ ಎಲ್ಲ ಹಚ್ಚಿ ಮಂಗಳಾರತಿ ಎಲ್ಲ ಮಾಡಿ ಅಡುಗೆ ಅಂದರೆ ಪೂಜೆ ಕೂಡ ಮುಗಿಸ್ಕೊಂಡಿದ್ದಾಯಿತು. ಅಡುಗೆನೂ ಕೂಡ ಮುಗ್ದಿತ್ತು ನಂದು. ಇನ್ನು ನಮ್ಮ ಕಮ್ಯುನಿಟಿ ಒಳಗಡೆನೆ ಗಣೇಶನ ಇಲ್ಲಿ ಕೂರಿಸಿದ್ರು ಇಂಡಿಯನ್ಸು. ಸೊ ಅಲ್ಲಿ ಹೋಗಿ ಗಣೇಶನ ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು ಅಲ್ಲೂ ಕೂಡ ತೆಂಗಿನಕಾಯಿ ಎಲ್ಲ ಒಡ್ಸ್ಕೊಂಡು ಬಂದಿದ್ದು ಆಯಿತು. ಇನ್ನು ನಾನು ಗಣೇಶ ಹಬ್ಬಕ್ಕೆ ಉಟ್ಕೊಂಡಿರುವಂಥ ಸ್ಯಾರಿ ಇದು sky blue colour sari, pearl border ಇರುವಂಥದ್ದು. ಇನ್ನೊಂದ್ಸರಿ ನಾನು ಕಂಪ್ಲೀಟಾಗಿ ಈ ಸೀರೆನ ತೋರಿಸ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿ ನಮ್ಮ ಗಣೇಶ ಹಬ್ಬ ಆಯಿತು. ಹೋಪ್ಫುಲಿ ನಿಮ್ಮದು ಕೂಡ ಗಣೇಶ ಹಬ್ಬ ಇಷ್ಟೇನೆ ಚೆನ್ನಾಗಾಯಿತು ಅಂತ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಇನ್ನೊಂದ್ಸರಿ ಹ್ಯಾಪಿ ಗಣೇಶ ಚತುರ್ಥಿ.